ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಸೌಂದರ್ಯ ಹೆಚ್ಚಾಗಬೇಕೆ? ಜನ ನಿಮ್ಮತ್ತ ಅಟ್ರಾಕ್ಟ್ ಆಗಬೇಕೆ? ಈ ಮಹಾ ಉಪಾಯ ತಪ್ಪದೆ ಮಾಡಿ ನೋಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಟಿ ಐಶ್ವರ್ಯ ರೈಯನ್ನ ನೋಡಿದ್ದೀರಾ? ಆಕೆಯ ಸೌಂದರ್ಯ ನೋಡಿ ಇಡೀ ವಿಶ್ವವೇ ತಲೆಬಾಗಿತ್ತು. ಸೌಂದರ್ಯದ ಖಣಿ ಆಕೆ. ಹಾಗೆಯೇ ನಟಿ ಶ್ರೀದೇವಿ, ನಟಿ ರೇಖಾ, ನಟಿ ಆಲಿಯಾ ಭಟ್, ಹೀಗೆ ಇನ್ನು ಅನೇಕ ನಟಿಯರ ತಿದ್ದು ತೀಡಿದಂತಹ ಮೂಗು, ಕಪ್ಪು ಕೇಶರಾಶಿ, ಅವರ ಮೈಮಾಟ, ದೇಹದ ಬಣ್ಣ ದೇವರೇ ಕೂತು ಅವರನ್ನ ಸೃಷ್ಟಿ ಮಾಡಿರಬಹುದು ಅಂತ ಅದೆಷ್ಟೋ ಜನ ಅಂದ್ಕೊಂಡ್ಬಿಟ್ಟಿರ್ತಾರೆ. ಹಾಗಂತ ಬಾಲಿವುಡ್ನಲ್ಲಿ ಮಾತ್ರ ಅಲ್ಲ, ನಮ್ಮ ಚಂದನವನದಲ್ಲೂ ಅಪರೂಪದ ಸುಂದರಿಯರಿದ್ದಾರೆ. ನಟಿ ರುಕ್ಮಿಣಿ ವಸಂತ್, ಶ್ರೀಲೀಲಾ, ಶ್ರೀನಿಧಿ ಶೆಟ್ಟಿ, ಆಶಿಕಾ ರಂಗನಾಥ್, ಸಪ್ತಮಿಗೌಡ ಇವರೇನು ಕಡಿಮೆನಾ? ಇವರೆಲ್ಲ ಇತ್ತೀಚಿನ ನಟಿಯರಾದ್ರೆ ಇನ್ನು ನಟಿಯರಾದ ಆರತಿ, ಭಾರತಿ, ಸುಮಲತಾ, ಮಾಲಾಶ್ರೀ ಇವರು ಕೂಡ ತಮ್ಮ ರೂಪರಾಶಿಯಿಂದ ಪಡ್ಡೆ ಹೈಕ್ಳ ನಿದ್ದೆ ಕದ್ದವರೇ. ಈಗ ಸೌಂದರ್ಯ ಅಂದ್ರೆ ಹೆಣ್ಣು ಮಕ್ಕಳಿಗೆ ಮಾತ್ರ ಸೀಮಿತ ಅನ್ನೋ ಕಾಲ ಬದಲಾಗ್ ಹೋಗಿದೆ. ಈಗ ಹುಡುಗರು ಕೂಡ ಹೆಣ್ಮಕ್ಕಳ ಸೌಂದರ್ಯಕ್ಕೆ ಕಾಂಪಿಟಿಷನ್ ಕೊಡ್ತಿದ್ದಾರೆ. ಆದ್ರೆ ಏನೇ ಅನ್ನಿ, ಇವರಲ್ಲಿ ಕೆಲವರು ತೆರೆಯ ಮೇಲೆ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಚಿಕ್ಕ ಪುಟ್ಟ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ. ಇನ್ನು ಕೆಲವರಿರ್ತಾರೆ, ಅವರು ಹುಟ್ಟುವಾಗ್ಲೇ ಅಂದ ಚಂದದ ವರ ಪಡ್ಕೊಂಡೇ ಬಂದಿರ್ತಾರೆ. ಏನಪ್ಪಾ ಸೌಂದರ್ಯದ ಬಗ್ಗೆ ತುಂಬಾ ಹೇಳ್ತಿದ್ದಾರೆ, ಏನಾದ್ರೂ ಟಿಪ್ಸ್ ಕೊಡ್ತಾರೋ ಹೇಗೆ ಅಂತ ಯೋಚಿಸ್ತಿದ್ದೀರಾ ಹೇಗೆ? ಈ ವಿಡಿಯೋದಲ್ಲಿ ನಾವು ಸೌಂದರ್ಯದ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಂಡಿರ್ತಾರಲ್ವಾ, ಅವರಿಗೆ ಕೆಲ ವಿಚಾರಗಳನ್ನ ಹೇಳೋದಕ್ಕೆ ಹೊರಟಿದ್ದೇವೆ. ತಾವು ಕಪ್ಪಗಿದ್ದೇವೆ, ಕುಳ್ಳಗಿದ್ದೇವೆ, ನೋಡೋದಕ್ಕೆ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು ಡಿಪ್ರೆಷನ್ಗೆನೆ ಹೋಗ್ಬಿಟ್ಟಿರ್ತಾರೆ. ಅದಕ್ಕೆಲ್ಲ ಕಾರಣ ಏನು ಅನ್ನೋ ರಹಸ್ಯ ಕೂಡ ಈ ವಿಡಿಯೋದಲ್ಲಿ ಹೇಳ್ತೇವೆ. ಹಾಗೂ ನಿಮ್ಮ ಸೌಂದರ್ಯ ಇನ್ನಷ್ಟು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನೀವ್ ಏನ್ ಮಾಡ್ಬೇಕು, ಜನ ನಿಮ್ಮತ್ತ ತಿರುಗಿ ನೋಡೋದಕ್ಕೆ ಆಕರ್ಷಣೆ ಹೇಗೆ ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋ ಮಾಹಿತಿ ಕೊಡ್ತೇವೆ. ಈ ವಿಡಿಯೋವನ್ನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರಿಗೆ ತಾನೇ ಸುಂದರವಾಗಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಹೇಳಿ? ಕಪ್ಪಗಿರಲಿ, ಬೆಳ್ಳಗಿರಲಿ, ಕುಳ್ಳಗಿರಲಿ, ಎತ್ತರವಾಗಿರಲಿ, ದಪ್ಪಗಿರಲಿ, ಸಣ್ಣಗಿರಲಿ, ಹೇಗೆ ಇದ್ರೂ ಸುಂದರವಾಗಿ ಕಾಣಿಸ್ಕೋಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಕೆಲವರು ಅದಕ್ಕಂತಾನೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಇನ್ನು ಕೆಲವರು ಇನ್ನು ಕೆಲವರು ಮನೆಯಲ್ಲೇ ಏನೇನೋ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ಕೊಳ್ತಿರ್ತಾರೆ. ಹಾಗಂತ ಕೇವಲ ಹೆಣ್ಮಕ್ಳೇ ಇದೆಲ್ಲ ಮಾಡ್ಕೋತಾರೆ ಅನ್ಕೋಬೇಡಿ.
ಗಂಡ್ಮಕ್ಳಿಗೂ ತಾವು ಸುಂದರವಾಗಿ ಕಾಣಿಸ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾದ್ರೆ ಕೆಲವರು ಮಾತ್ರ ಅದ್ಹೇಗೆ ತುಂಬಾ ಅಂದವಾಗಿರ್ತಾರೆ? ಅವರ ಮುಖದಲ್ಲಿ ಚಿಕ್ಕ ಕಲೆಯೂ ಇರೋಲ್ಲ. ಇನ್ನು ಕೆಲವರ ಮುಖವೇ ನೋಡೋದಕ್ಕಾಗೋಲ್ಲ. ಯಾಕೆ? ಅದಕ್ಕೆ ಉತ್ತರ ಕೊಡ್ತೇವೆ. ಅದಕ್ಕೂ ಮುಂಚೆ ಮುಖ್ಯವಾದ ಒಂದು ಮಾತು, ಮನುಷ್ಯನಿಗೆ ದೇಹ ಸೌಂದರ್ಯಕ್ಕಿಂತ ಮನಸ್ಸು ಹಾಗೂ ಆತನ ವಿಚಾರಗಳು ಸುಂದರವಾಗಿರಬೇಕು. ದೇಹ ಸೌಂದರ್ಯ ಒಂದಲ್ಲ ಒಂದು ದಿನ ಹೊರಟು ಹೋಗ್ಬಿಡುತ್ತೆ. ಆದ್ರೆ ಮನಸ್ಸು ಹಾಗೂ ವಿಚಾರ ಆತ ಬದುಕಿರುವವರೆಗೂ ಇರುತ್ತೆ. ಆದರೂ ನಿಮ್ಮ ದೇಹ ಸೌಂದರ್ಯ ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಅದಕ್ಕೆ ಕಾರಣ ಏನ್ ಗೊತ್ತಾ? ನಿಮ್ಮ ಕುಂಡಲಿಯಲ್ಲಿರುವ ಗ್ರಹಗಳು. ಹೌದು, ಜ್ಯೋತಿಷ್ಯದಲ್ಲಿ ಗ್ರಹಗಳು ವ್ಯಕ್ತಿಗಳ ಜೀವನದಲ್ಲಿ ಬಹಳ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತವೆ. ಜಾತಕದಲ್ಲಿನ ಗ್ರಹಗಳು ಸ್ಥಳೀಯರಿಗೆ ಕೆಲವು ಗುಣಗಳು, ವೈಶಿಷ್ಟ್ಯಗಳು, ಅನುಕೂಲಗಳು ಅಥವಾ ಅನಾನುಕೂಲಗಳನ್ನ ನೀಡುತ್ತವೆ. ಜಾತಕದಲ್ಲಿನ ಮುಖ್ಯ ಗ್ರಹವು ವ್ಯಕ್ತಿಯ ದೈಹಿಕ ಗುಣಲಕ್ಷಣಗಳನ್ನ ಮುಸುಕಾಗಿರಿಸುವಲ್ಲಿಯೂ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಮಾನವನ ಮುಖವು ಒಬ್ಬರ ಆಂತರಿಕ ಭಾವನೆಗಳನ್ನ ಪ್ರತಿಬಿಂಬಿಸುತ್ತವೆ ಎಂದು ಹೇಳಲಾಗುತ್ತದೆ. ಏಕೆಂದರೆ ವ್ಯಕ್ತಿಯು ಸಂತೋಷ, ದುಃಖ ಅಥವಾ ಕೋಪದಂತಹ ಯಾವುದೇ ಭಾವನೆಗಳನ್ನ ಹೊಂದಿದ್ದರೂ ಅದು ಮಾನವನ ಮುಖದ ಮೇಲೆ ಪ್ರತಿಫಲಿಸುತ್ತದೆ. ಇದೇ ಕಾರಣಕ್ಕೆ ಯಾರಾದರೂ ಖುಷಿಯಾಗಿದ್ರೂ ನೋವಲ್ಲಿ ಇರುವುದಿದ್ರೂ ಅದು ಅವರವರ ಮುಖದಲ್ಲಿ ತಕ್ಷಣವೇ ವ್ಯಕ್ತವಾಗಿ ಬಿಡುತ್ತೆ. ಅದೇ ರೀತಿ ಯಾರ ದೇಹದ ಮೇಲಾದ್ರೂ ಚರ್ಮರೋಗದ ಲಕ್ಷಣಗಳಿದ್ದರೆ ಅವರಿಗೆ ರಾಹು ಬೆನ್ನು ಬಿಡದ ಬೇತಾಳದಂತೆ ಕಾಡ್ತಿರ್ತಾನೆ ಅಂತ ಅರ್ಥ. ರಾಹು ನಿಮ್ಮ ರಾಶಿಗ್ರಹಗಳ ಮೇಲೆ ಅಂದ್ರೆ ಬುಧಗ್ರಹ, ಮಂಗಳ ಗ್ರಹ, ಸೂರ್ಯ ಹಾಗೂ ಶುಕ್ರಗ್ರಹಗಳ ಹೆಡೆ ಎತ್ತಿ ಕೂತಿದ್ರೆ ಅಂತವರಿಗೆ ಚರ್ಮರೋಗ ತಪ್ಪಿದ್ದಲ್ಲ. ಕೆಲವರಿಗೆ ಮುಖದ ತುಂಬಾ ಪಿಗ್ಮೆಂಟೇಶನ್ ಇರುತ್ತೆ. ಅದಕ್ಕೆ ಏನೌಷಧಿ ಹಚ್ಚಿದ್ರೂ ಅದು ಹೋಗ್ತಿರಲ್ಲ, ಬದಲಾಗಿ ಇನ್ನಷ್ಟು ದೇಹದ ತುಂಬೆಲ್ಲ ಹರಡ್ಕೊಳ್ಳುತ್ತೆ. ಹಾಗೆಯೇ ಇನ್ನು ಕೆಲವರಿಗೆ ಮೂವತ್ತೆರಡನೇ ವಯಸ್ಸಾದ್ರೂ ಮೊಡವೆಗಳಿಂದ ಮುಖ ವಿಕಾರ ಆಗೋಗಿರುತ್ತೆ. ಇದಕ್ಕೆ ಕಾರಣ ಶಕ್ತಿ ಕಳೆದುಕೊಂಡಿರೋ ಬುಧಗ್ರಹ. ಈ ಗ್ರಹದ ಶಕ್ತಿ ಹೇಗೆ ಕಡಿಮೆ ಆಗ್ತಾ ಹೋಗುತ್ತೋ ಹಾಗೇನೆ ಇದರಿಂದ ನಾನಾ ಚರ್ಮರೋಗದ ಸಮಸ್ಯೆಗಳು ಹುಟ್ಕೊಳ್ತಾ ಹೋಗುತ್ತೆ. ಪಿಗ್ಮೆಂಟೇಶನ್ ಆಗೋದು ಕೂಡ ಬುಧಗ್ರಹ ಬಲಹೀನ ಆಗೋದ್ರಿಂದ. ಇನ್ನು ನಿಮ್ಮ ಬಣ್ಣ ಕಪ್ಪು ಆಗ್ತಿದ್ರೆ ಅದನ್ನ ನೀವು ಟ್ಯಾನ್ ಅಂತ ಅಂದ್ಕೊಳ್ತಿರಬಹುದು. ಅಸಲಿಗೆ ಸೂರ್ಯ ಹಾಗೂ ರಾಹು ಜೊತೆ ಸಂಬಂಧವನ್ನ ಬೆಳೆಸಿದ್ದರ ಪರಿಣಾಮ ಇದು. ಕೇವಲ ರಾಹು ಜೊತೆ ಅಷ್ಟೇ ಅಲ್ಲ, ಮಂಗಳ ಜೊತೆ ಸೇರಿಕೊಂಡಿದ್ದೇ ಆದಲ್ಲಿ ಚರ್ಮ ಕಪ್ಪಗಾಗುವುದು, ಹೀಗೆ ಚಿತ್ರವಿಚಿತ್ರ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಹಾಗೆಯೇ ಚರ್ಮ ಒಣಗಿದ ರೀತಿ ಇದ್ರೆ, ಹೊಟ್ಟಿನ ಸಮಸ್ಯೆ ಆಗ್ತಿದ್ದಲ್ಲಿ, ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್, ವೈಟ್ ಹೆಡ್ ಆಗ್ತಿದ್ದರೆ ಅದಕ್ಕೆಲ್ಲ ಗುರುಗ್ರಹ ಕಾರಣವಾಗಿದೆ. ಈ ಸಮಸ್ಯೆಗಳಿಗೂ ಪರಿಹಾರ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಲಾಗಿದೆ. ಪಿಗ್ಮೆಂಟೇಶನ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ, ಇದರಿಂದ ನಿಮ್ಮ ಮನಸ್ಸಿಗೆ ನೋವಾಗಿದೆಯಾ? ಇದಕ್ಕೆ ಜ್ಯೋತಿಷ್ಶಾಸ್ತ್ರ ಹೇಳುವ ಪರಿಹಾರ ಏನಂದ್ರೆ, ಮೆಹಂದಿ ಎಲೆಯನ್ನ ರುಬ್ಬಿಕೊಂಡು ಪಾದಕ್ಕೆ ಹಚ್ಚಿಕೊಳ್ಳಿ. ಜೊತೆಗೆ ಆದಷ್ಟು ನೀರನ್ನ ಚೆನ್ನಾಗಿ ಕುಡಿದು ಹೊಟ್ಟೆಯನ್ನ ಸದಾ ಸ್ವಚ್ಛವಾಗಿಟ್ಕೊಳ್ಳಿ. ಹಸಿರು ಸೊಪ್ಪು, ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ. ಪಾಲಕ್ ಸೊಪ್ಪು ಆದಷ್ಟು ಹೆಚ್ಚು ತಿಂದಲ್ಲಿ ತುಂಬಾ ಒಳ್ಳೆಯದು.
ಹಾಗೆಯೇ ಚರ್ಮದ ಬಣ್ಣ ದಿನದಿಂದ ದಿನಕ್ಕೆ ಕಪ್ಪಗಾಗುತ್ತಿದ್ದಲ್ಲಿ ಯಾವ್ಯಾವುದೋ ಕ್ರೀಮ್ಗಳನ್ನ ಹಚ್ಚಿಕೊಳ್ಳದಿರಿ. ಎರಡು ದಿನ ಬೆಳ್ಳಗೆ ಅಂತ ಅನ್ಸಿದ್ರೂ ಮತ್ತೆ ಕಪ್ಪು ಬಣ್ಣ ಅದೇ ರೀತಿ ಉಳಿದು ಬಿಡುತ್ತದೆ. ಅಲ್ಲದೆ ಅಲರ್ಜಿ ಕೂಡ ಆಗುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ನೀವು ಪ್ರತಿ ರಾತ್ರಿ ತಾಮ್ರದ ಪಾತ್ರೆಯಲ್ಲಿ ನೀರಿಟ್ಟು ಅದನ್ನ ಬೆಳಿಗ್ಗೆ ಕುಡಿಯಿರಿ. ಇದರಿಂದ ಚರ್ಮದ ಸಮಸ್ಯೆ ಮಾತ್ರ ಅಲ್ಲ, ನಾನಾ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಇದರ ಜೊತೆಗೆ ನೀವು ಮಾಡಬೇಕಾಗಿರೋ ಇನ್ನೊಂದು ಕೆಲಸ ಏನಂದ್ರೆ, ಸೂರ್ಯೋದಯದ ಸಮಯದಲ್ಲಿ ತಾಮ್ರದ ಪಾತ್ರೆಯಿಂದ ಸೂರ್ಯನಿಗೆ ನೀರನ್ನ ಅರ್ಪಿಸಿ ಹಾಗೂ ಮನೆಯ ಹಿರಿಯರಿಂದ ತಾಮ್ರದ ನಾಣ್ಯ ಪಡೆದು ಆಶೀರ್ವಾದ ಪಡೆದು ಇಟ್ಟುಕೊಳ್ಳಿ. ಇದರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಜ್ಯೋತಿಷ್ಶಾಸ್ತ್ರ ಹೇಳುತ್ತದೆ. ಚಿಕ್ಕವರಿದ್ದಾಗ ಬಿದ್ದಾಗ ಆದ ಕಲೆಗಳು ದೊಡ್ಡವರಾದ ಮೇಲೂ ಉಳಿದುಕೊಂಡಿರುತ್ತೆ. ಇನ್ನು ಕೆಲವು ಬಾರಿ ಅಪಘಾತಕ್ಕೊಳಗಾದಾಗ ದೊಡ್ಡ ದೊಡ್ಡ ಗಾಯಗಳಾಗಿ ಹೋಗುತ್ತೆ. ಗಾಯ ಒಣಗಿ ಹೋದ್ರೂ ಕಲೆಗಳು ಮಾತ್ರ ಹಾಗೆಯೇ ಉಳಿದುಕೊಳ್ಳುತ್ತೆ. ಅದಕ್ಕೆ ಮಂಗಳ ಗ್ರಹವನ್ನ ಮೊದಲು ಶಾಂತ ಮಾಡಿ. ಹಾಗೆಯೇ ಕೊಬ್ಬರಿ ಎಣ್ಣೆಯನ್ನ ತೆಗೆದುಕೊಂಡು ಅದಕ್ಕೆ ತೊಗರಿಬೇಳೆಯನ್ನ ಹಾಕಿ ಚೆನ್ನಾಗಿ ಹುರಿದುಕೊಂಡು ಅದನ್ನ ಆ ಕಲೆಯ ಮೇಲೆ ಹಚ್ಚಿಕೊಳ್ಳಿ. ಅದು ಹಂತ ಹಂತವಾಗಿ ಮಾಯವಾಗಿ ಹೋಗುತ್ತೆ. ಇನ್ನು ಗುರುಗ್ರಹದಿಂದ ಸಮಸ್ಯೆ ಆಗುತ್ತಿದ್ದಲ್ಲಿ ನಿಮ್ಮ ಚರ್ಮ ಕಪ್ಪಗಾಗುತ್ತೆ, ಕಣ್ಣಿನ ಸುತ್ತಲೂ ಕಪ್ಪಗಾಗುತ್ತೆ, ತುಟಿಗಳು ಕಪ್ಪಗಾಗುತ್ತೆ, ಕಾಲಿನ ಮಂಡಿ ಹಾಗೂ ಮೊಣಕೈ ಕಪ್ಪಗಾಗಿ ಹೋಗುತ್ತೆ. ಅದಕ್ಕೆ ಗುರುವಾರದ ದಿನದಂದು ಗೋವಿಗೆ ರೊಟ್ಟಿಯನ್ನ ತಿನ್ನಿಸಿಬಿಡಿ. ಹಾಗೆಯೇ ಪ್ರತಿದಿನ ಅರಿಶಿಣವನ್ನ ಹಾಕಿ ಸ್ನಾನ ಮಾಡಿ. ಸ್ನಾನದ ನಂತರ ಮನೆಯಲ್ಲಿರುವ ದೇವರ ಫೋಟೋಗೆ ಹಳದಿ ಬಣ್ಣದ ಹೂವನ್ನ ಅರ್ಪಿಸಿ. ಜೊತೆಗೆ ದೇವಸ್ಥಾನಕ್ಕೆ ಹೋದಾಗ ಹಳದಿ ಬಣ್ಣದ ವಸ್ತ್ರವನ್ನ ದಾನ ಮಾಡಿ. ಇದರ ಜೊತೆಗೆ ಈ ಉಪಾಯವನ್ನ ಕೂಡ ನೀವು ಮಾಡಲೇಬೇಕು. ಎಳೆ ಬಿಸಿಲಿನಲ್ಲಿ ಸ್ವಲ್ಪ ನೀರನ್ನ ಇಟ್ಟು ಅದು ಬೆಚ್ಚಗಾದ ಮೇಲೆ ಅದನ್ನ ಕುಡಿದು ಬಿಡಿ. ಇದರಿಂದ ಚರ್ಮ ಹೊಳೆಯುವುದಲ್ಲದೆ ಮುಖದ ಚರ್ಮ ಕಾಂತಿಯುಕ್ತವಾಗುತ್ತೆ. ಆದಷ್ಟು ಗುರು ತನ್ನ ವರ್ಚಸ್ಸು ಕಾಪಾಡಿಕೊಳ್ಳುವಂತೆ ಮಾಡಬೇಕು. ಅದಕ್ಕಾಗಿ ಹಿತ್ತಾಳೆ ಪಾತ್ರೆಯಲ್ಲಿ ನೀರಿಟ್ಟು ಕುಡಿಯಬೇಕು. ನಿಮ್ಮ ಕೈಯ ಮೊದಲ ಬೆರಳಿನಲ್ಲಿ ಉಂಗುರವನ್ನ ಧರಿಸಿ. ಜೊತೆಗೆ ನಿಮ್ಮ ಅಮ್ಮನಿಂದ ಹಳದಿ ಬಣ್ಣದ ವಸ್ತ್ರವನ್ನ ದಾನದ ರೂಪದಲ್ಲಿ ಪಡೆದು ಅದನ್ನ ತಲೆಯ ಬಳಿ ಇಟ್ಕೊಂಡು ಮಲಗಿಬಿಡಿ. ಹೀಗೆ ಮಾಡುವುದರಿಂದ ನಿಮ್ಮ ಕುಂಡಲಿಯಲ್ಲಿ ಇರುವ ಗುರುಗ್ರಹ ಅಷ್ಟೇ ಅಲ್ಲ, ಬೇರೆ ಯಾವ ಗ್ರಹಗಳಿದ್ರೂ ಅವು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ದೂರ ಮಾಡಿಬಿಡುತ್ತೆ.